ಹಾಗೂ ಅದಕ್ಕಿರ್ತಕ್ಕಂಥ ಸಂಜೀವಿನಿ ಗುಣ ಇದೆ ಕನ್ನಡಕ್ಕೋಸ್ಕರ. ಯಾಕೆಂದ್ರೆ ಎರಡು ಸಾವಿರ ವರ್ಷಗಳಿಗಿಂತ ಹಿಂದಿನತಕ್ಕಂಥ ಹಳೆಯ ಭಾಷೆ ಆಗಿರ್ತಕ್ಕಂಥ ಕನ್ನಡಕ್ಕೆ ಸಂಜೀವಿನಿ ಗುಣ ಇದೆ. ಇನ್ಯಾವ ಭಾಷೆಗೂ ಆ ಒಂದು ಮಹತ್ವದಂತಿಲ್ಲ. ನೀವು ಬೇಕಾದ್ರೆ ಎಲ್ಲ ಭಾಷೆಗಳನ್ನು ನೋಡಿ ಕನ್ನಡದ ಪದಗಳು ಅದರಲ್ಲಿ ಅಡಕವಾಗಿರ್ತವೆ. ಯಾಕೆಂದ್ರೆ ಈ ಈ ಭಾಷೆ ಶಕ್ತಿಯೇ ಅಷ್ಟು. ಈ ಭಾಷೆಯನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ನಾವುಗಳೆಲ್ಲರೂ ಸಹ ಮುನ್ನಡೆಯಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನ್ನ ಚಾಲಕರು ಮತ್ತು ಮಾಲೀಕರಿಗೆ ಪ್ರತಿ ವರ್ಷ ಹೇಳ್ತೀನಿ ನಾನು, ನಿಮ್ಮ ಕುಟುಂಬ ವರ್ಗದವರನ್ನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಮುಖೇನ ತಮ್ಮ ಮಕ್ಕಳನ್ನು ಸಹ ಒಂದು ದಿನ ರಜಾ ಹಾಕಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ಲಿಕ್ಕೆ ನೀವು ಸನ್ನದ್ಧರಾಗಿರ್ಬೇಕು ಅಂತ ನಾನು ಹೇಳಿದ್ದೀನಿ. ರಮೇಶ್ ಇದ್ದಾಗೂ ಹೇಳಿದ್ದೀನಿ, ಆನಂದ್ ಇದ್ದಾಗೂ ಹೇಳಿದ್ದೀನಿ, ರವೀಂದ್ರ ಅವರಿದ್ದಾಗೂ ಹೇಳಿದ್ದೀನಿ. ನಾನು ಗೌರವ ಅಧ್ಯಕ್ಷ ಇದ್ದಂತ ಸಂದರ್ಭ ನಾನು ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಮಕ್ಕಳಿಗೆ ನಮ್ಮತನದ, ನಮ್ಮ ಕನ್ನಡ, ಯಾಕೆಂದ್ರೆ ಇವತ್ತು ಆಂಗ್ಲ ಮಾಧ್ಯಮದ ವ್ಯಾಮೋಹಕ್ಕೆ ಬಿದ್ದು ನಮ್ಮ ಮಕ್ಕಳನ್ನು ನಾವು ಆಂಗ್ಲ ಭಾಷೆಗೆ ಸೇರಿಸ್ತೇವೆ. ಸೇರಿಸುವಂತ ಸಂದರ್ಭದಲ್ಲಿ ಕನ್ನಡದ ತಿರುಳು, ಅರಿಳು ಮತ್ತು ಮರಳನ್ನ ನೆನೆಸೋಕೆ ಸಾಧ್ಯ ಆಗೋದಿಲ್ಲ. ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಮುಖೇನ ಕನ್ನಡ ಅಂದರೇನು, ಕನ್ನಡದಲ್ಲಿರ್ತಕ್ಕಂಥ ಸ್ವಾರಸ್ಯವಾಗಿರ್ತಕ್ಕಂಥ ಸಂಜೀವಿಯ ಅಂಶಗಳೇನು ಅನ್ನೋದನ್ನ ಆ ಮಕ್ಕಳಿಗೆ ಗೊತ್ತಾದಂತ ಸಂದರ್ಭದಲ್ಲಿ ಈ ನಾಡು ಭಾಷೆಯನ್ನ ಗೌರವಿಸಿ, ಉಳಿಸಿ, ಬೆಳೆಸಿ, ಅಭಿವೃದ್ಧಿ ಪಡಿಸ್ಲಿಕ್ಕೆ ಪೂರಕವಾದಂತ ವಾತಾವರಣವನ್ನ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರಿಂದ ಇನ್ನೊಮ್ಮೆ ಹೇಳ್ತೇನೆ, ಸಂಘದ ಅಧ್ಯಕ್ಷರಾದಂತ ಇದವ್ರೆ, ಸಂಜೆ ಮನರಂಜನೆಗೆ ಕರೆದುಕೊಂಡು ಬರತಕ್ಕದ್ದಲ್ಲ. ಇಲ್ಲಿ ವೇದಿಕೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಿದ್ದಾರೆ, ಆ ಸಾಹಿತಿಗಳಿದ್ದಾರೆ, ಕನ್ನಡ ಭಗವಾನ್ ಇದ್ದಾರೆ, ಅನಂತ, ಇವರೆಲ್ಲ ನುಡಿಮುತ್ತುಗಳನ್ನ ತಮ್ಮ ಕುಟುಂಬಕ್ಕೆ ಕಿವಿಯಲ್ಲಿ ಅದನ್ನ ಪೋಣಿಸುವುದರ ಮುಖೇನ ಕನ್ನಡದ ಅಸ್ತಿತ್ವ, ಕನ್ನಡದ ಉಳಿವು, ಕನ್ನಡದ ಜನ ಏನು ಸ್ಥಿತಿಗತಿಗಳನ್ನ ಅರ್ಥ ಮಾಡಿಕೊಂಡು ಮಕ್ಕಳಿಗೂ ಮನರಂಜನೆಯ ನೀಡುವುದರ ಮುಖೇನ ಅವರಿಗೆ ನಿಮ್ಮ ವೈವಾಹಿಕ, ನಿಮ್ಮ ಏನು ವ್ಯಾವಹಾರಿಕದ ಜೀವನದ ಸ್ಥಿತಿಗತಿಗಳನ್ನ ಅರ್ಥ ಮಾಡಿಸ್ಕೊಳ್ಬೇಕು. ಯಾಕೆಂದ್ರೆ ಇವತ್ತು ನೀವು ದುಡಿತಾ ಇರ್ತಕ್ಕಂಥ ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಆಟೋ ಚಾಲಕರು, ದ್ವಿಚಕ್ರ ವಾಹನರು, ಲಾರಿ ಚಾಲಕರು ಅಂದ್ರೆ ಅವ್ರನ್ನ ನೋಡುವಂತ ದೃಷ್ಟಿಯೇ ಬೇರೆ ಕೋನದಲ್ಲಿದೆ. ಅಂತವರ ದೃಷ್ಟಿಯ ಸ್ಥಿತಿಗತಿಗಳನ್ನ ನಿಮ್ಮ ಕುಟುಂಬಕ್ಕೆ ಅರಿವು ಮಾಡಬೇಕು ಅಂದ್ರೆ ನಾವು ಸಹ ಸಮಾಜದಲ್ಲಿ ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇವೆ ಅಂತ ತಿಳಿಪಡಿಸ್ಬೇಕು ಅಂದ್ರೆ ನಿಮ್ಮ ಕುಟುಂಬಕ್ಕೂ ಗೊತ್ತಾಗಬೇಕು, ನಿಮ್ಮ ಅಕ್ಕ ತಂಗಿಯರಿಗೆ ಗೊತ್ತಾಗ್ಬೇಕು, ನಿಮ್ಮ ಅಣ್ಣ ತಮ್ಮಗಳು. ಯಾಕೆಂದ್ರೆ ನೀವೇ ಆ ಮನೆಯ ದೇವರುಗಳು. ದೇವರು ಇರ್ತಕ್ಕಂಥ ನಿಮ್ಮ ನಿಮ್ಮನ್ನ ನಂಬಿರ್ತಕ್ಕಂಥ ಎಲ್ಲ ಕುಟುಂಬದವ್ರನ್ನ ಇಂಥ ಕಾರ್ಯಕ್ರಮದಲ್ಲಿ ಕರೆದುಕೊಂಡು ಬಂದು ಅವರಿಗೆ ನಿಮ್ಮ ಸ್ಥಿತಿಗತಿಯನ್ನ ತಿಳಿಯುವುದರ ಮುಖೇನ ಈ ವಾಸ್ತವದ ಮನರಂಜನೆಯನ್ನು ತಿಳಿಸಿ, ಕನ್ನಡದ ಭಾಷೆಯ ಬಗ್ಗೆ ತಿಳಿಸಿ, ನಿಮ್ಮ ಕಷ್ಟ ಸುಖಗಳನ್ನು ತಿಳಿಸಿ, ವೇದಿಕೆಯಲ್ಲಿ ಪರಿಚಯ ಮಾಡಿಕೊಂಡು ಮುಂದಿನ ಶಾಲೆಯ ವಿದ್ಯಾಭ್ಯಾಸ ಮತ್ತೊಂದು ಮಗದೊಂದಕ್ಕೆ ಏನೋ ಆಗ್ಬೇಕಾಯ್ತು. ಪುರಸಭೆಯಲ್ಲಿ ಅಧ್ಯಕ್ಷರಿರ್ತಾರೆ, ಇಲ್ಲಿ ನಿಮ್ಮ ಮಕ್ಕಳು ಕರ್ಕೊಂಡು ಬಂದ್ರೆ, ಸರ್ ನಾವು ಅವತ್ತು ಆ ಕಾರ್ಯಕ್ರಮದಲ್ಲಿ ಬಂದಿದ್ವಿ, ನಾ ಚಾಲಕರು ನಿಮ್ಮನ್ನ ಅಧ್ಯಕ್ಷರು ನೋಡಿದೀನಿ ಸರ್, ನನಗೆ ದಯವಿಟ್ಟು ಕೆಲಸ ಮಾಡಿಕೊಟ್ಟ ಬೇಡಿಕೆಗಳನ್ನ ಈಡೇರಿಸಿಕೊಳ್ಳಲು ಸಹ ಈ ವೇದಿಕೆಗಳು ಸಹಕಾರಿಯಾಗುತ್ತೆ. ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಲು ಸಹ ಸಹಕಾರಿಯಾಗುತ್ತೆ. ಆದ್ರಿಂದ ನೀವು.
ಸಂಘವನ್ನ ಎಂಟು ವರ್ಷದಿಂದ ನಿರಂತರವಾಗಿ ನಡೆಸ್ಕೊಂಡು ಬರ್ತಿರ್ತಕ್ಕಂಥ ನಿಮ್ಮೆಲ್ಲರಿಗೂ ನಾನು ಬಹಳ ತುಂಬು ಹೃದಯದ ಶುಭಾಶಯಗಳನ್ನು ಹೇಳ್ತೀನಿ. ಈ ವೇದಿಕೆಯಲ್ಲಿ ಈಗಾಗಲೇ ಮಾತಾಡಿದರು ನರೇಂದ್ರಣ್ಣವರು ಮತ್ತೆ ನಮ್ಮ ವಿಶಾಲಾಕ್ಷ ಮೇಡಮ್ ಅವರು. ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಧ್ವಜಾರೋಹಣವನ್ನು ಮಾಡಿ ಪುರಸಭೆಯ ಅಧ್ಯಕ್ಷರಾದಂಥ ವಸಂತ್ ಕುಮಾರ್ ಅವರೇ ಹಾಗೂ ಡಾಕ್ಟರ್ ಭರತ್ ಅಂಚೆ ಸಮಾಜ ಸೇವಕರು ತರೀಕೆರೆ ಅವರೇ ಹಾಗೂ ಈ ಹಿಂದೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂತಹ ನಮ್ಮ ಸ್ನೇಹಿತರು ಆದಂತಹ ದಾದಾಪೀರ್ ಸರ್ ಅವರೇ ಹಾಗೂ ಭಗವಾನ್ ಸರ್ ಅವರೇ, ನಮ್ಮ ಅನಂತ್ ನಾಡಿಗ್ ಸರ್ ಅವರೇ ಹಾಗೂ ಇನ್ಸ್ಪೆಕ್ಟರ್ ಸಾಹೇಬ್. ಈ ಕಾರ್ಯಕ್ರಮದ ಉದ್ದೇಶ ನಿಜವಾಗ್ಲೂ ನಮಗೆ ಖುಷಿಯನ್ನು ತಂದಿದೆ. ನಾನು ಸಾಹಿತ್ಯ ಪರಿಷತ್ ಅಧ್ಯಕ್ಷನಾದ ಮೇಲೆ ನನಗೆ ಕೆಲವೊಂದು ವಿಚಾರಗಳಲ್ಲಿ ಕೆಲವು ಸಮಾಜಕರ ಸಮಾಜದಲ್ಲಿ ಕೆಲಸ ಮಾಡ್ತಕ್ಕಂಥವರ ಸೇವೆಗಳನ್ನು ಮಾಡ್ತಕ್ಕಂಥವರ ಜೊತೆಯಲ್ಲಿ ಏನಾದರೂ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹಮ್ಮಿಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಮೊದಲಿಗೆ ನಾವು ಸಾಹಿತ್ಯ ಪರಿಷತ್ತು ಮತ್ತು ಈ ಜೈ karnataka ಸಂಘಟನೆಯವರನ್ನ ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕು ಅಂತ ನಾನು ಈ ಇಲ್ಲಿಗೆ ಬಂದ ನಂತರ ನನಗೆ ಆಲೋಚನೆ ಬಂದಂಥದ್ದು. ಅದಕ್ಕೆ ಪುರಸಭೆಯ ಅಧ್ಯಕ್ಷರು ಮತ್ತು ಪುರಸಭೆಯ ಸದಸ್ಯರುಗಳು ಇಲ್ಲಿದ್ದಾರೆ. ಖಂಡಿತ ಇದೊಂದು ಉತ್ತಮವಾದ ಕೆಲಸ ಅಂತ ಹೇಳ್ತೀನಿ. ಅವರಿಗೆ ಆರೋಗ್ಯದ ತಪಾಸಣೆಯನ್ನು ಮಾಡಿಸಿದ್ರೆ ಅವರು ವಾಹನವನ್ನು ಚಾಲನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಥರದ ಒತ್ತಡಗಳು ಇಲ್ಲದೆ ಇರ್ತಕ್ಕಂಥ ರಸ್ತೆಯಲ್ಲಿ ವಾಹನ ಚಾಲನೆ ಮಾಡ್ತಕ್ಕಂಥವ್ರು ಒತ್ತಡ ಇಲ್ಲದೆ ಇದ್ದ ಕೆಲಸ ಮಾಡಿದರೆ ಅವರಿಗೆ ಆರೋಗ್ಯ ಸರಿ ಇರಬೇಕಾಗತ್ತು ಅಂತ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಖಂಡಿತ ನಾವು ನಮ್ಮ ದಾದಾಪೀರ್ ಸರ್ ಇದ್ದಾರೆ, ಅವರು ನಾವೆಲ್ಲ ಕೂತು ಇದನ್ನು ಚರ್ಚೆ ಮಾಡಿ ಇದನ್ನು ಯಾವ ರೀತಿಯಲ್ಲಿ ನಮ್ಮ ಆರೋಗ್ಯ ಇಲಾಖೆ ಇದೆ ಅವರ ಸಹಕಾರವನ್ನು ತಗೊಂಡು, ನಾವು ಪುರಸಭೆಯವರ ಸಹಕಾರವನ್ನು ತಗೊಂಡು, ನಾವು ಕನ್ನಡ ಸಾಹಿತ್ಯ ಪರಿಷತ್ತು ಎಲ್ಲ ಸಂಘಟನೆಗಳ ಸಹಕಾರ ತಗೊಂಡು ಮೊದಲಿಗೆ ನಾವು ಆರೋಗ್ಯ ತಪಾಸಣೆ.
ನಮಸ್ಕರಿಸುತ್ತಾ, ಇವತ್ತು ಜೈ karnataka ತ್ರಿಚಕ್ರ ಮತ್ತು ನಾಲ್ಕು ಚಕ್ರ ವಾಹನ ಮಾಲೀಕರು ಮತ್ತು ಚಾಲಕರ ಸಂಘ ರಿಜಿಸ್ಟರ್ ತರೀಕೆರೆ ಎಂಟನೇ ವರ್ಷದ ಅದ್ದೂರಿ ಕನ್ನಡ ರಾಜ್ಯೋತ್ಸವ. ನೋಡಿ, ಕನ್ನಡ ಅಂದರೆ ನಮ್ಮ ಕಿವಿ ಕೂಡ ನಿಮೃ ಕನ್ನಡ ಅಂದರೆ ನಮ್ಮ ಮೈ ಕೂಡ ಜುಮ್ಮನ್ನಂತದೆ. ಇಂತಹ ಒಂದು ಕನ್ನಡ ರಾಜ್ಯೋತ್ಸವವನ್ನು ಒಂದು ಅರ್ಥಪೂರ್ವಕವಾಗಿ ಆಚರಿಸುತ್ತಿರುವಂತಹ ತರೀಕೆರೆಯ karnataka ತ್ರಿಚಕ್ರ ಮತ್ತು ನಾಲ್ಕು ಚಕ್ರ ವಾಹನ ಮಾಲೀಕರು ಮತ್ತು ಚಾಲಕರ ಸಂಘಕ್ಕೆ ನಾನು ಆಭಾರಿಯಾಗಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳು, ತರೀಕೆರೆಯ ಮೊದಲ ಪ್ರಜಾ ವಸಂತ್ ಕುಮಾರ್ ಅವರು ಹಾಗೂ ತ್ರಿಚಕ್ರ ಮತ್ತು ನಾಲ್ಕು ಚಕ್ರ ವಾಹನ ಮಾಲೀಕರಾದ ಅಧ್ಯಕ್ಷರಾದಂತಹ ಟಿ ಎಸ್ ಸಿದ್ದೇಶ್ರವರು, ಉಪಾಧ್ಯಕ್ಷರಂತಹ ಪರ್ವೇಜ್ರವರು ಹಾಗೂ ಕಾರ್ಯಕಾರಿ ಸಮಿತಿಯಾದಂತಹ ಶಿವಕುಮಾರ್, ರಾಧಾಕೃಷ್ಣ, ಪ್ರವೀಣ್, ಸಮೀವುಲ್ಲಾ, ಗುರು ಗಂಗಾಧರ್, ನೀಲ್ಕಂಠ, ಮೊಹಮ್ಮದ್, ಶ್ರೀಮಂಜು, ಅನಿಲ್ ಅವರು, ಧರ್ಮರಾಜ್ ಅವರು ಹಾಗೂ ನಾಡಿಗವ್ರಿಗೂ, ಭಗವಾನ್ ಸರ್ ಅವ್ರಿಗೂ ಹಾಗೂ ದಪ್ಪನರವರಿಗೂ ಎಲ್ರಿಗೂ ನನ್ನ ನಮಸ್ಕರಿಸುತ್ತಾ, ಮೊಟ್ಟ ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವವನ್ನು.
ತಾಲೂಕಿನ ಗಣ್ಯರು ಹಾಗೂ ಪುರಸಭಾ ಅಧ್ಯಕ್ಷರೇ ಹಾಗೂ ವಿವಿಧ ಪದಾಧಿಕಾರಿಗಳು ಹಾಗೂ ಪತ್ರಕರ್ತ ಬಂಧುಗಳಿಗೆ ಮತ್ತು ವೈದ್ಯರಿಗೆ ಆ, ಈ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಮ್ಮ ಪೊಲೀಸಲ್ಲಿ ಸ್ವಲ್ಪ ಮಾತಾಡೋದು ಕಡಿಮೆ, ಸ್ವಲ್ಪ ಕೆಲಸಗಳು ಜಾಸ್ತಿ ಇರ್ತವೆ. ಮೀಟಿಂಗ್ ಇರೋದ್ರಿಂದ ಅರ್ಜೆಂಟ್ ಹೋಗ್ತಾ ಇದ್ದೀನಿ. ಆ, ಮಾಡಿದ್ದು ತುಂಬ ಒಳ್ಳೆಯದಾಯ್ತು, ಖುಷಿ ಆಯಿತು. ಅವಕಾಶ ಸಿಕ್ಕಾಗ ಮಾತಾಡ್ತೀವಿ. ಎಲ್ರಿಗೂ ಧನ್ಯವಾದಗಳು. Thank you.
ಸಭೆ ಇರುವುದರಿಂದ ಅವರು ಅನ್ಯ ಕಾರ್ಯ ನಿಮಿತ್ತ ಹೋಗಬೇಕಾಗಿರೋದ್ರಿಂದ ಆ, ಜೈ karnataka ತ್ರಿಚಕ್ರ ಮತ್ತು ನಾಲ್ಕು ಚಕ್ರ ವಾಹನ ಮಾಲೀಕರು ಮತ್ತು ಚಾಲಕರ ಸಂಘದ ಪರವಾಗಿ ಗೌರವವನ್ನು ಸ್ವೀಕರಿಸಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮವನ್ನು ಕುರಿತು ತರೀಕೆರೆಯ ಪ್ರಥಮ ಪ್ರಜೆ ಟಿ ಎಸ್ ವಸಂತ್ ಕುಮಾರ್ ಅವರು.
ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರಾದಂಥ ಮಾಜಿ ಪುರಸಭಾ ಅಧ್ಯಕ್ಷರಾದಂಥ ಧರ್ಮರಾಜ್ ಅವರೇ, ಕನ್ನಡ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಹಾಗೂ ನಮ್ಮ ಪುರಸಭಾ ಸದಸ್ಯರಾದಂಥ ದಾದಾಪೀರ್ ಅವರೇ, ಭರತ್ ಅಂಚೆ ಅವರೇ, ಮಾಜಿ ಪುರಸಭಾ ಸಾಹಿತ್ಯ ಸಮಿತಿ ಅಧ್ಯಕ್ಷರಾದಂಥ ಕುಮಾರ್ ಅವರೇ, ಭಗವಾನ್ ಅವರೇ, ನಮ್ಮ ಸಂಘದ ವಾಹನ ಸಂಘದ ಅಧ್ಯಕ್ಷರಾದಂಥ ಸಿದ್ದೇಶ್ ಅವರೇ, ಮೂರ್ತಣ್ಣನವರೇ ಹಾಗೂ ಭರತ್ ಹಂಚೆ ಅವರೇ, ರವಿ ದಳವಾಯಿ ಅವರೇ, ಅನಿಲ್ ಕುಮಾರ್ ಅವರೇ, ಗಣ್ಯ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯ ಅವರೇ, ಹಾಗೆ ನಮ್ಮ ಶಾಸಕರು ಕೂಡ ಈ ಕಾರ್ಯಕ್ರಮದಲ್ಲಿ ಆಗಮಿಸಬೇಕಾಗಿತ್ತು. ಅವರು ಒಂದು ದೇವಾಲಯಕ್ಕೆ ಹೋಗಿರೋದ್ರಿಂದ ಕಾರಣದಿಂದ ಆಗಮಿಸಬೇಕಾಗಿರಕ್ಕಿಲ್ಲ. ಆದರೆ ಒಂದು ಸಂತೋಷ ತರದ ಒಂದು ವಿಚಾರ ಆದರೆ, ನಮ್ಮ ರಾಜ್ಯದಲ್ಲಿ ಮರು ಚುನಾವಣೆ ವಿಚಾರದಲ್ಲಿ ಬಂದಂಥ ಸಂತೋಷದ ವಿಚಾರದಲ್ಲಿ ದೇವಾಲಯ ಹೋಗಿದ್ದಾರೆ. ಮೂರು ಕ್ಷೇತ್ರದಲ್ಲೂ ಕೂಡ ನಮ್ಮ ರಾಜ್ಯದಲ್ಲಿ ನಮ್ಮ ಪಕ್ಷ ಗೆಲುವನ್ನು ಸಾಧಿಸಿದೆ. ಆ ಮ- ಆ ಪಕ್ಷ ಗೆಲುವನ್ನು ಸಾ- ಸಾಧಿಸಲು ಕಾರಣಭೂತರಾದಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ಅವರು, ನಮ್ಮ ನಾಯಕರಾದಂಥ ಸಚಿವರು ಹಾಗೂ ಸಾವ್ಕಾರ್ ಸತೀಶ್ ಜಾರಕಿಹೊಳಿ ಅವರು, ಅವರ ತುಂಬ ಮೂವರು ಶ್ರಮ ಇರೋದ್ರಿಂದ ಇವತ್ತು ನಮ್ಮ ಮೂರು ಉಪಚುನಾವಣೆಯಲ್ಲೂ ವಿಜಯವನ್ನು ಸಾಧಿಸಿದ್ದೇವೆ. ಹಾಗೆ ಮುಂದೆ ಬರುವಂಥ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಕೂಡ ನೂರ ಅರವತ್ತು ಸೀಟಿನ ಹೆಚ್ಚಿನ ಇನ್ನೂ ಸೀಟುಗಳ ಹೆಚ್ಚಿನ ಹಂತದಲ್ಲಿ ಗೆಲ್ಲುವ ಮುಖಾಂತರದಲ್ಲಿ ಶ್ರಮ ಇದೆ ನಮ್ಮ ನಾಯಕರದು. ಅಭಿವೃದ್ಧಿ ಕಾರ್ಯಕ್ರಮ ಇರಬಹುದು ಮತ್ತು ಅವರ ಈ- ಈ ರಾಜ್ಯಕ್ಕೆ ಹೆಚ್ಚಿನ ಶ್ರಮ ವಹಿಸಿ ಇವತ್ತು ಏನು ನಾವು ಅಭಿವೃದ್ಧಿ ಕೆಲಸ ಮಾಡಿದ್ರಿಂದ ಇವತ್ತು ಜನ ನಮ್ಮನ್ನ ಗುರುತಿಸಿ ನಮ್ಮ ಮೂರು ಕ್ಷೇತ್ರದಲ್ಲಿ ವಿಜಯಶಾಲಿಯಾಗಿ ಮಾಡಿದ್ದಾರೆ. ಹಾಗೆ ನಮ್ಮ ಶಾಸಕರು ಕೂಡ ಹಂಗೆ ಅಭಿವೃದ್ಧಿ ಕೆಲಸದ ಪರವಾಗಿ ಹೆಚ್ಚಿನ ಗಮನ ವಹಿಸುತ್ತಾ ಈ ರಾ- ಈ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ತರೋದ್ರ ಮೂಲಕ ಇವತ್ತು ಕುಡಿಯುವ ನೀರಿನ ಇರ್ಬೋದು, ಓಬಿರಾಯನ ಹಳ್ಳ ಇರ್ಬೋದು, ನೂರಾರು ಕೆರೆಗೆ ನೀರು ತುಂಬಿಸುವ ವಿಚ- ವಿಚಾರ ಇರ್ಬೋದು. ಇವತ್ತು ವಾಣಿ ಶ್ರೀನಿವಾಸ್ ಅವರು, ಅರ್ಚನಾ ಅವರು ಕೆಲವು ಎಂಟು ವರ್ಷದಿಂದನೇ ಅಂಗವಿಕಲರಿಗೆ, ವೃದ್ಧ ವೇತನದವರಿಗೆ ಹಾಗೂ ಹ್ಯಾಂಡಿಕ್ಯಾಪ್ ಇರ್ಬೋದು, ಆಮೇಲೆ ಒಂದು ಆಧಾರ್ ಕಾರ್ಡ್ ಇರ್ಬೋದು, ಗ್ಯಾರಂಟಿ ಕಾರ್ಡ್ ಇರ್ಬೋದು, ಕೂಪನ್ ಕಾರ್ಡ್ ಇರ್ಬೋದು, ಇಂಥ ಈ ಏಳು ಎಂಟು ವರ್ಷದಿಂದ ಮೂವತ್ತೈದು ಸಾವಿರ ಜನಕ್ಕೆ ಹೆಚ್ಚು ಮಾಡಿಸ್ಕೊಟ್ಟು ಅಭಿವೃದ್ಧಿ ಕೆಲಸವನ್ನು ಹೊಂದಿದ್ರು. ಈಗ ಕಮ್ ಕಡಿಮೆ ಅಂದ್ರೆ ಒಂದು ಲಕ್ಷ ಜನ ಒಂದು ದಾಟಿದೆ ಅಭಿವೃದ್ಧಿ ಕೆಲಸದಲ್ಲಿ. ಅವರಿಗೂ ಕೂಡ ಆ, ವಾಣಿ ಶ್ರೀನಿವಾಸ್ ಅವರಿಗೂ ಅರ್ಚನಾ ಅವರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಕೋರುತ್ತಾ, ಕನ್ನಡಾಂಬೆ ಆಶೀರ್ವಾದ ಅವ್ರ ಮೇಲೆ ಸದಾ ಇರಲಿ, ಹೆಚ್ಚಿನ ಅಭಿವೃದ್ಧಿ ಕೆಲಸಕ್ಕೆ ಶಕ್ತಿ ನೀಡಲಿ ಅಂತ ಹೇಳ್ತಾ ಪ್ರಾರ್ಥಿಸುತ್ತಾ, ನಮ್ಮ ಶಾಸಕರು ಕೂಡ ನಮ್ಮ ತಾಲೂಕಿಗೆ ಹಿಂದೆ ಕೂಡ ಎರಡು ಸಾವಿರದ ಕೋಟಿ ಅನುದಾನವನ್ನು ತಂದು ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದಾರೆ. ಈಗ ಇವತ್ತು ಗ್ರಾಮೀಣ ಭಾಗದಲ್ಲಿ ಇವತ್ತು ಒಂದು ಡ್ರೈನೇಜ್ ಇರ್ಬೋದು, ಒಂದು ರೋಡ್ ಇರ್ಬೋದು, ಸಿ ಸಿ ರೋಡ್ ಇರ್ಬೋದು, ಇವತ್ತು ವಾಹನ ಚಾಲಕರು ಸುಗಮವಾಗಿ ಆ ಸ- ನಮ್ಮ ತಾಲೂಕಲ್ಲಿ ಅಡ್ಡಾಡ್ತಾರೆ ಅಂದ್ರೆ ನಮ್ಮ ಶಾಸಕರು ಇವು ಅಭಿವೃದ್ಧಿ ಕೆಲಸ ಮಾಡಿದ್ದ ಕಾರಣೀಭೂತರಾದಂಥ ನಮ್ಮ ಡಿ ಎಸ್ ಶ್ರೀನಿವಾಸ್ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು. ಹಾಗೆ ಈಗಲೂ ಕೂಡ ನಮ್ಮ ತಾಲೂಕಲ್ಲಿ ಅಭಿವೃದ್ಧಿ ಕೆಲಸ ಹೆಚ್ಚಿನಾಗಿ ನಡೀತಾ ಇದೆ. ಅವರೆಲ್ಲೂ ಕೂಡ ಹೇಳ್ಕೊಳಕ್ಕೂ ಅಭಿವೃದ್ಧಿ ಕೆಲಸವನ್ನ ಅವ್ರು ಏನಿದ್ರು ಸುಮ್ಮನೆ ಕೆಲಸ ಮಾಡ್ತಾನೆ ಇರ್ತಾರೆ. ಈಗಲೂ ಮೊನ್ನೆ ಕೂಡ ಅಜ್ಜಂಪುರ ಭಾಗ ತಾಲೂಕದಲ್ಲಿ ಗೌರಾಪುರದಲ್ಲಿ ಒಂದು ಕೋಟಿ ಆ, ಅಭಿವೃದ್ಧಿ ಕೆಲಸದ ಬಗ್ಗೆ ಗುದ್ಲಿ ಪೂಜೆಯನ್ನು ಕೂಡ ಮಾಡ್ಕೊಂಡ್ ಬಂದಿದ್ದಾರೆ. ನಮ್ಮ ತರೀಕೆರೆ ಭಾಗದಲ್ಲೂ ಕೂಡ ಓಬಿರಾಯನಹಳ್ಳ ಇರ್ಬೋದು, ನೂರಾರು ಕೆರೆಗೆ ನೀರು ತುಂಬಿಸುವ ವಿಚಾರ ಇರ್ಬೋದು, ಹಾಗೂ ನಮ್ಮ.
ಎಲ್ಲ ಚಾಲಕರಿಗೂ ಮತ್ತು ಮಾಲೀಕರಿಗೂ ತಿಳಿಸುವುದೇನೆಂದರೆ, ನಾವು ಇಲ್ಲಿ ಆಹಾರ ಮತ್ತು ಸಂಸ್ಕಾರ ದೊಡ್ಡದಲ್ಲ. ನಾವು ಸಣ್ಣ ಹಲೋ ಸಣ್ಣ ಒಂದು ಬೇವ ವಂದೇ ಮಾತರಂ, ಜೈ karnataka ಮಾತೆ ಭುವನೇಶ್ವರಿ.